ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಇಲ್ಲಿ ನೋಡಿ ಇಲ್ಲಿ.
ಅವ್ವ ಅವ್ವ ಬಾಯ್ಗಡೆ
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ಇವತ್ತು ಬಂದು ಸೋಮವಾರ. ಸೋಮವಾರ ಆಗಿರೋದ್ರಿಂದ pooje ಕೆಲಸ ಎಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಹೇಳಿ ಸ್ವಲ್ಪ ಬೇಗನೆ ಎದ್ದು ಮನೆಯೆಲ್ಲ ಒರೆಸ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಈಗ ತಾನೇ ಟೈಮ್ ಬಂದು ಏಳು ಏಳುವರೆ ಆಗಿತ್ತು. ಮಕ್ಕಳಿನ್ನ ಮಲಗಿದ್ರು. ನನ್ನ ಹಸ್ಬೆಂಡು ಬೆಳಿಗ್ಗೆನೇ ಎದ್ದು ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಆಫೀಸ್ ಹತ್ರ ಹೋಗಿದ್ರು. ಅಷ್ಟರೊಳಗಡೆ ಅವ್ರು ಬರೋದ್ರೊಳಗಡೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತೇಳಿ ನಾನು ಕೂಡ ಬೇಗ ಬೇಗನೆ ಮಾಡಿಕೊಂಡೆ. ಮತ್ತು ಇವತ್ತು ಕೂಡ ನಮ್ಮ ದಾಸವಾಳದ ಗಿಡದಲ್ಲಿ ಒಂದು ಹೂನು ಬಿಟ್ಟಿತ್ತು. ಈ ಗಿಡ ಒಂಥರ ಚೆನ್ನಾಗಿದೆ, ಪ್ರತಿದಿನನೂ ಒಂದು ಎರಡು ಒಂದು ಎರಡು ಈ ಥರ ಹೂವು ಬಿಡ್ತಾನೆ ಇರುತ್ತೆ. ಹಾಗೆ ತಲೆ ಕೂಡ ಇನ್ನೂ ಆರಿರಲಿಲ್ಲ, ತೇವನೇ ಇತ್ತು. ಆದರೂ ಕೂಡ ಹಾಗೆ ಮೇಲೆ ಸುಮ್ಮನೆ ಬಾಚ್ಕೊಂಡು ಕ್ಲಿಪ್ನ ಹಾಕ್ಕೊಂಡು ಸ್ವಲ್ಪ ಅಡುಗೆ ಮನೆ ಕೆಲಸ ಮುಗಿಸಿ ಆಮೇಲೆ ದೇವ್ರ pooje ಮಾಡೋಣ ಅಂತ ಹೇಳಿ ಅಡುಗೆ ಮನೆಗೆ ಬಂದೆ. ಮತ್ತು ರಾತ್ರಿನೇ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಅದನ್ನೆಲ್ಲ ಈಗ ಜೋಡಿಸ್ಕೋತಾ ಇದ್ದೀನಿ. ನನ್ನ ಹಸ್ಬೆಂಡು ನೀರನ್ನ ಬಿಸಿ ಮಾಡ್ಕೊಂಡು ಕುಡಿದು ಹೋಗಿದ್ರು ಅವರು. ಸೋಮವಾರ ಶುಕ್ರವಾರ ಬಂದರೆ ನಾನಂತೂ ಸ್ವಲ್ಪ ಬೇಗನೆ ಎದ್ಬಿಡ್ತೀನಿ, ಯಾಕಂದರೆ ಸೊ ಅವತ್ತು ಸ್ವಲ್ಪ ಕೆಲಸಗಳೆಲ್ಲ ಜಾಸ್ತಿನೇ ಇರುತ್ತೆ, pooje ಅದು ಇದು ಅಂತ ಹೇಳಿ. ಮಕ್ಳಿಗೂ ಕೂಡ ಇವಾಗ ಸ್ಕೂಲ್ ರಜೆ ಇರೋದ್ರಿಂದ ಸೊ ಕೆಲ್ಸ ಕೆಲಸಗಳು ಸ್ವಲ್ಪ ಜಾಸ್ತಿನೇ ಅಂತಲೇ ಹೇಳ್ತೀನಿ. ಹಾಗಾಗಿ ಮಕ್ಕಳು ಮಲಗಿದಾಗಲೇ ಸ್ವಲ್ಪ ಕೆಲಸಗಳನ್ನ ಬೇಗ ಬೇಗ ಮಾಡ್ಕೊಬಿಡೋಣ ಅಂತ ಹೇಳಿ ಅವರಿನ್ನೂ ಮಲಗಿದ್ರು. ಅಷ್ಟರಲ್ಲಿ ನೋಡ್ಬೋದು ನಾನು ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗಿಸಿದ್ದೆ. ಕರೆಕ್ಟಾಗಿ pooje ಮಾಡೋ ಟೈಮ್ಗೆ ಎದ್ದರು. ಆಮೇಲೆ ಅವ್ರನ್ನೂ ಕೂಡ ರೆಡಿ ಮಾಡಿ pooje ಮಾಡಿದ್ವಿ.
ಅಷ್ಟರೊಳಗೆ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ ನಾನು. ಒಂದು ಸೈಡಲ್ಲಿ ಹಾಲನ್ನ ಬಿಸಿಗಿಟ್ಟು ಇನ್ನೊಂದು ಸೈಡಲ್ಲಿ ಇವತ್ತು ಸೋಮವಾರ ಆಗಿರೋದ್ರಿಂದ ಹಸುಗಳಿಗೆ ಪ್ರಸಾದನ ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡ್ಕೊತಿದ್ದೀನಿ. ಈ ಪ್ರಸಾದನ ಸ್ವಲ್ಪ ಬೇಗ ಮಾಡಿಟ್ರೆ ನನ್ನ ಹಸ್ಬೆಂಡು ಕೆಲ್ಸಕ್ಕೆ ಹೋಗೋಷ್ಟರಲ್ಲಿ ತಣ್ಣಗಾಗಿರುತ್ತೆ, ಅವಾಗ ತೊಗೊಂಡೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಮೊದಲಿಗೆ ಅದನ್ನು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬೆಲ್ಲನ ಹಾಕಿ ಅದಕ್ಕೆ ಸ್ವೀಟಾಗಿ ಮಾಡ್ತೀನಿ. ನೋಡೋದಕ್ಕೆ ಅದು ಸ್ವಲ್ಪ ಸಿಹಿ ಅನ್ನ ಥರನೇ ಇರುತ್ತೆ. ಮತ್ತು ಇವತ್ತಿನ ತಿಂಡಿಗೆ ಬೀಟ್ರೋಟ್ ಎಲ್ಲ ಹಾಗೆ ಇತ್ತು. ಬೀಟ್ರೋಟ್ ಪಲ್ಯ ಮತ್ತು raagidosa ಮಾಡ್ಕೊಳ್ಳೋಣ ಅಂತ ಹೇಳಿ ನೈಟೇನೆ ಸ್ವಲ್ಪ ಅಕ್ಕಿ ಮತ್ತು ಉದ್ದಿನ ಬೇಳೆನ ನೆನೆಯೋಕೆ ಇಟ್ಟಿದ್ದೆ, ಅದನ್ನು ಈಗ ರುಬ್ಕೊತಾ ಇದ್ದೀನಿ. ಮತ್ತು ಈ ರಾಗಿ ದೋಸೆನ ಈ ಥರ ಇನ್ಸ್ಟೆಂಟಾಗೆ ಮಾಡ್ಕೋಬೋದು. ಆದರೆ ರುಬ್ಬಿಟ್ಟ ಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಇಟ್ಟು ಆಮೇಲೆ ದೋಸೆ ಹಾಕೋಬೇಕಾಗುತ್ತೆ. ಅದಕ್ಕೆ ನಾನು ಫಸ್ಟಿಗೆ ಎಲ್ಲ ರುಬ್ಬಿಟ್ಟು ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ pooje ಮಾಡೋದಕ್ಕೆ ಹೋದರೆ ಎಲ್ಲ pooje ಎಲ್ಲ ಮುಗಿಸಿ ಬರೋಷ್ಟ್ರೊಳಗಡೆ ಸರಿ ಹೋಗುತ್ತೆ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗಿರುತ್ತೆ, ಆವಾಗ ದೋಸೆ ಹಾಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಮೊದಲಿಗೆ ಇದನ್ನು ರೆಡಿ ಮಾಡಿ ಇಡ್ತಾ ಇದ್ದೀನಿ. ಮತ್ತು ಈ raagidosa ಮಾಡೋದಕ್ಕೆ ರಾಗಿನೂ ಕೂಡ ನೀವು ನೆನೆಸಿಟ್ಟು ನೈಟೇನೆ ಬೆಳಿಗ್ಗೆ ರುಬ್ಕೊಂಡು ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ರಾಗಿ ಹಿಟ್ಟಿತ್ತು ಅಂತಂದರೆ ಹಿಟ್ಟನ್ನೇ ಹಾಕಿ ಮಾಡ್ಕೋಬೋದು. ನಾನು ರಾಗಿ ಏನು ನೆನ್ಸೋಕ್ಕೆ ಹೋಗಿರಲಿಲ್ಲ, ರಾಗಿ ಹಿಟ್ಟೇ ಇದ್ದಿದ್ದರಿಂದ ಅದನ್ನೇ ಒಂದ್ಸಲ ಮಿಕ್ಸಿಯಲ್ಲಿ ಚೆನ್ನಾಗಿ ರುಬ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ರುಚಿ ಕೂಡ. ಮತ್ತು ಇದಕ್ಕೆ ನೀವು ಅಕ್ಕಿ ಮತ್ತು ಉದ್ದಿನಬೇಳೆನ ರುಬ್ಬಿ ಹಾಕ್ಕೊಂಡಿರೋದ್ರಿಂದ ದೋಸೆ ಸ್ವಲ್ಪನೇ ಕೀಳೋ ಥರ ಏನೂ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟು ಕೆಲಸ ಎಲ್ಲ ಮುಗಿಸೋದ್ರೊಳಗಡೆ ನನ್ನ ಮಕ್ಕಳು ಕೂಡ ಎದ್ದಿದ್ರು. ಅವ್ರಿಗೂ ಕೂಡ ಬ್ರಷ್ ಎಲ್ಲ ಮಾಡಿಸಿ ಕುಡಿಯೋದಕ್ಕೆ ಹಾಲೆಲ್ಲ ಕೊಟ್ಟು ಸ್ನಾನ ಮಾಡಿಸಿ ಅವರಿಗೂ ಕೂಡ ರೆಡಿ ಮಾಡಿ ಈಗ pooje ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಮೊದಲಿಗೆ ಹೊಸ್ಲನ್ನೆಲ್ಲ ಈ ಥರ ಒರೆಸ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿಬಿಡ್ತೀನಿ. ಆಮೇಲೆ ಫೋಟೋಗೆ ರೆಡಿ ಮಾಡ್ಕೊತೀನಿ. ಮತ್ತು ನಾನು ರಂಗೋಲಿನ ಸ್ವಲ್ಪ ಸಿಂಪಲಾಗೇ ಬಿಡ್ತೀನಿ ಈ ಥರ ನಾರ್ಮಲ್ ದಿನದಲ್ಲಿ. ಯಾಕೆಂದರೆ ಇಲ್ಲಿ ಹೊಸ್ಲು ಕೊಟ್ಟಿಲ್ಲ, ಇಲ್ಲಿ ಸ್ವಲ್ಪ ಟೈಲ್ಸ್ನ ಇಟ್ಟಿದ್ದಾರೆ ಅಷ್ಟೇ. ಹೊಸ್ಲು ಥರ ತೆಳುಗಿದೆ, ಒಂದು ಸ್ವಲ್ಪ ಹೊಸ್ಲು ಥರ ಫೀಲ್ ಆಗುತ್ತೆ ಅಷ್ಟೇ, ಆದರೆ ಹೊಸ್ಲು ಅಲ್ಲ. ಈ ಥರ ರಂಗೋಲಿ ಎಲ್ಲ ಬಿಟ್ಟಾಗ ಏನಾಗುತ್ತೆ ಅಂದರೆ ನಾವು ಮೇಲೆ ಥರ್ಡ್ ಫ್ಲೋರಲ್ಲಿ ಇರೋದ್ರಿಂದ ಡೋರ್ನ ಓಪನ್ ಮಾಡಿದ ತಕ್ಷಣ ಗಾಳಿ ಎಲ್ಲ ಜಾಸ್ತಿ ಬಂದ್ಬಿಡುತ್ತೆ. ಆವಾಗ ರಂಗೋಲಿ ಬಿಡಿಸಿರೋದೆಲ್ಲ ರಂಗೋಲಿ ಪೌಡರೆಲ್ಲ ಮನೆ ಒಳಗಡೆನೆ ಬಂದ್ಬಿಡುತ್ತೆ. ಪೂರ್ತಿ ಮನೆ ತುಂಬಾ ಆಗ್ಬಿಡು ಮನೆ ತುಂಬ ತುಂಬ್ಕೊಬಿಡುತ್ತೆ ಗಾಳಿ ಬೀಸಿದ ತಕ್ಷಣ. ಹಾಗಾಗಿ ಸ್ವಲ್ಪ ಸಿಂಪಲ್ಲಾಗೆ ಬಿಟ್ಕೋತೀನಿ. ಬಾಕಿ ಹಬ್ಬ ಏನಾದರೂ ಇದ್ದಾಗ ಸ್ವಲ್ಪ ದೊಡ್ಡದಾಗೆ, ಅದು ನೋಡಿದ್ದೀರ ನೀವು, ಸೈಡಲ್ಲಿ ಬಿಡ್ತೀನಿ. ತುಂಬ ಗಲೀಜಾಗ್ಬಿಡುತ್ತೆ. ನೀ ಗಾಳಿ ಬೀಸಿದ ತಕ್ಷಣ ಮನೆ ಒಳಗಡೆನೆ ಎಲ್ಲ ರಂಗೋಲಿ ಪುಡಿ ಎಲ್ಲ ಬಂದ್ಬಿಡುತ್ತೆ. ಮತ್ತು ಇನ್ನೊಂದು, ನಾವು pooje ಮಾಡುವಾಗ ಬೇರೆ ಎಲ್ಲಾದರೂ ಹೊರಗಡೆಯಿಂದ ಹೂಗಳನ್ನೆಲ್ಲ ತಂದು pooje ಮಾಡೋದಕ್ಕಿಂತ ನಾವೇ ಮನೆಯಲ್ಲಿ ಗಿಡಗಳನ್ನ ಬೆಳೆಸಿರೋದ್ರಿಂದ ಬಿಟ್ಟಿರೋ ಹೂಗಳನ್ನ ಕಿತ್ತು pooje ಮಾಡೋದ್ರಲ್ಲಿ ಒಂಥರ ತುಂಬಾ ಖುಷಿ ಇರುತ್ತೆ. ಈ ಪಿಂಕ್ ಕಲರ್ದು ಗಣಗ್ಲು ಹೂವಿನ ಗಿಡ ಅಂತ ಏನೋ ಹೇಳ್ತಾರೆ. ಈ ಗಿಡನ ನಾನು ಇಲ್ಲೇ ಬೇರೆಯವ್ರ ಮನೆಯಿಂದ ಇಸ್ಕೊಂಡು ಬಂದು ಹಾಕಿದ್ದು. ತುಂಬ ಜಾಸ್ತಿನೇ ಹೂವುಗಳನ್ನ ಬಿಡುತ್ತೆ ಇದು, daily ಹೂವು ಬಿಡ್ತಾನೆ ಇರುತ್ತೆ.
ಒಂದೆರಡು ದಿನ ಕಿತ್ಕೊಂಡಿಲ್ಲ ಅಂದರೆ ಅವೇನು ಉದುರೋದಿಲ್ಲ. ಗಿಡ ತುಂಬ ಪಿಂಕ್ ಪಿಂಕ್ ಕಲರೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಹೂವಿನ ಗಿಡ. ಮತ್ತು ದಾಸವಾಳ ಗಿಡ ಅಂತೂ daily ಒಂದು ಎರಡು ಈ ಥರ ಹೂವು ಬಿಡ್ತಾ ಇರುತ್ತೆ. pooje ಮಾಡುವಾಗ ಈ ಥರ ಹೂವುಗಳೆಲ್ಲ ಜಾಸ್ತಿ ಇದ್ದರೆ pooje ಮಾಡೋದಕ್ಕೂ ಕೂಡ ಏನೋ ಒಂಥರ ಖುಷಿ.
ಕುಂಜಂದ ಮಾಗಯ ಸೂರಿ ಕೋಟಿ ಸಮಸ್ತ ಯಜಮಾಂ ಗುರುದೇವ್ ದೇವ ಸರ್ವಕಾಲ ಸರ್ವದ ಸತ್ಯಬುದ್ಧಿ.
ನಮಸ್ತುಭ್ಯಂ.
ಓಂ ನಮಃ ಜ್ಯೋತಿ ನಮೋ ವರದ ಕಾಮ ರುಪುಣ ಸಿದ್ಧಯಮಂ ಪರಸ್ವಾಮಿ ಸಿದ್ಧಿ ಭೂತು ಮೇ ಸತತ. ಸತೋಮ ಸತ್ಕಮಯ ಸತ್ಯಂ ಸೋಮ ಜ್ಯೋತಿರ್ಗಮಯ ಮೃತ್ಯೋಮ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಹೇಳು.
ಶಿವಪ್ಪಂದು.
ಹಾಂ ಹೇಳು. ಅದೇ ಓಂ ತ್ರಯಂಬಕಂ.
ಓಂ ತ್ರಯಂಬಕಂ ಯಜಮಾಮೆ ಸುಗಂಧೆ ಪುಷ್ಟಿವರ್ಧನಂ ಪೂರ್ವಮುಖಮೇವ ಬಂಧನಾನ್ ಮೃತ್ಯೋರ್ಮುಖ್ಯ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾಲೇಷು ಸರ್ವದಾ ಸರ್ವಕಾಲೇಷು ಸರ್ವದಾ.
ಇನ್ನು pooje ಎಲ್ಲ ಮಾಡಿದಾದಮೇಲೆ ತಿಂಡಿ ಮಾಡ್ಕೊಬಿಡೋಣ ಅಂತೇಳಿ ರೆಡಿ ಮಾಡ್ಕೊತಿದ್ದೀನಿ. ಅಷ್ಟರಲ್ಲಿ ನನ್ನ ಹಸ್ಬೆಂಡು ಕೂಡ ಬಂದು ಅವರು ಕೂಡ ಫ್ರೆಶ್ ಅಪ್ ಆಗ್ತಿದ್ರು. ಇನ್ನೇನು ಎಲ್ಲರೂ ರೆಡಿ ಆದ್ರಲ್ಲ, ತಿಂಡಿಗೂ ಕೂಡ ಟೈಮ್ ಆಗಿತ್ತು, ಆಗಲೇ ಒಂಬತ್ತು ಒಂಬತ್ತುವರೆ ಆಗ್ತಾಯಿತ್ತು.
ಎಲ್ರಿಗೂ ಹೊಟ್ಟೆ ಹಸಿತಾಯಿತು ಅಂತೇಳಿ ಬೇಗ ಬೇಗ ಮಾಡ್ತಾಯಿದ್ದೀನಿ. ಬೀಟ್ರೋಟ್ ಪಲ್ಯ ಮಾಡಿಕೊಂಡು ದೋಸೆನ ಹಾಕ್ಕೊಡ್ತಾಯಿದ್ದೀನಿ. ದೋಸೆ ಹಿಟ್ಟು ಕೂಡ ರುಬ್ಬಿಟ್ಟು ಆಗಲೇ ಹತ್ತು ಹತ್ತು ಹದಿನೈದು ನಿಮಿಷ ಆಗಿತ್ತು. ಅದು ಕೂಡ ಚೆನ್ನಾಗಿ ರೆಡಿ ಆಗಿತ್ತು ಹಿಟ್ಟು ಕೂಡ. ಈಗ ದೋಸೆನ ಹಾಕ್ಕೊತಾ ಇದ್ದೀನಿ. ಎಷ್ಟು ತೆಳುಗೆ ಬೇಕಂದರೆ ಅಷ್ಟು ತೆಳುಗೆ ಹಾಕೋಬೋದು. ನೋಡ್ತಾ ಇರ್ಬೋದು, ಒಂದು ಸ್ವಲ್ಪನೂ ಕಿತ್ಕೊಳ್ಳೋದಾಗಲಿ ಅಂಟ್ಕೊಳ್ಳೋದಾಗಲಿ ಹಂಚಿಗೆ ಆ ಥರ ಏನೂ ಆಗಿಲ್ಲ, ಚೆನ್ನಾಗಿ ಎದ್ದು ಬರ್ತಾಯಿತ್ತು. ಮತ್ತು ನಾವು ಈ ರಾಗಿ ದೋಸೆನ ಬೆಳಿಗ್ಗೆ ಟೈಮು ಏನಾದರೂ ದೋಸೆಗೆ ನೆನೆ ಹಾಕಿಲ್ಲ, ದೋಸೆ ಬೇಕು, ಚಪಾತಿ ತಿನ್ನಬೇಕು ಆ ಥರ ಎಲ್ಲ ಅನಿಸ್ತಾ ಇದ್ದಾಗ ಈ ಥರ ರಾಗಿ ದೋಸೆನ ಬೇಗನೆ ಮಾಡ್ಕೊಬಿಡ್ಬೋದು ಇನ್ಸ್ಟೆಂಟಾಗಿ. ಒಂದು ವೇಳೆ ಅಕ್ಕಿ ಮತ್ತು ಉದ್ದಿನ ಬೇಳೆನ ನೆನೆ ಹಾಕಿಲ್ಲ ಅಂತ ಅಂದರೂ ಕೂಡ ಮನೇಲಿ ಅಕ್ಕಿ ಹಿಟ್ಟಿದ್ರೆ ಅದನ್ನೇ ರಾಗಿ ಹಿಟ್ಟು ಜೊತೆ ಮಿಕ್ಸ್ ಮಾಡಿ ತೆಳುಗೆ ಈ ಥರ ಕಲಿಸ್ಕೊಂಡು ಹಾಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಈ ಬೀಟ್ರೋಟ್ ಜೊತೆ raagidosa ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಮತ್ತು ತುಂಬ ಸಾಫ್ಟಾಗಿ ಬಂದಿತ್ತು ದೋಸೆ. ಮಕ್ಕಳಿಗಂತೂ ಇದು ತುಂಬಾ ಹೆಲ್ತಿ ಅಂದರೆ ಹೆಲ್ತಿ food ಅಂತಲೇ ಹೇಳ್ತೀನಿ. ವಾರದಲ್ಲಿ ಅಟ್ಲೀಸ್ಟ್ ಒಂದೆರಡು ಸಲ ಆದರೂ ಮಕ್ಳುಗಳಿಗೆ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ತಿಂಡಿ ಎಲ್ಲ ಮುಗಿಸಿ ಸ್ವಲ್ಪ ಆಟಾಡಿ ಅವ್ರನ್ನ ಮಲಗಿಸ್ಬಿಟ್ಟು ಈಗ ಅಡುಗೆ ಮಾಡೋಣ ಅಂತೇಳಿ ಬಂದಿದ್ದೀನಿ.
ನಿನ್ನೆ ಸೊಪ್ಪು ತೊಗೊಂಬಂದಿದ್ರಲ್ಲ, ಅದು ಹಾಕಿ mosappu ಮಾಡೋಣ ಅಂತೇಳಿ ಅಪ್ಪು ಮತ್ತು ಚೆರಿನ ಇಬ್ಬರೂ ಈಗ ಮಲಗಿಸ್ಬಿಟ್ಟು ಬಂದೆ. ಅಪ್ಪ, ಈ ಬಿಸಿಲಿಗೂ ಸೆಕೆಗೂ ಎಷ್ಟು ಇದು ಮಾಡ್ತಾರೆ ಮಕ್ಕಳು ಅಂದರೆ ಅವ್ರನ್ನ ಕಟ್ಕೊಂಡು ಕೆಲಸನ ಅಂತೂ ಮಾಡೋದಕ್ಕೆ ಆಗೋದೇ ಇಲ್ಲ. ಅದಕ್ಕೆ ಅವ್ರನ್ನ ಮಲಗಿಸ್ಬಿಟ್ಟು ಬಂದಿದ್ದೀನಿ, ಈಗ ಅಡುಗೆ ಮಾಡೋಣ ಅಂತೇಳಿ. ಈಗ ಟೈಮ್ ಬಂದು ಹನ್ನೆರಡುವರೆ. ಅಡುಗೆ ಎಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ ಅವರು ಎದ್ದೇಳ್ತಾರೆ. ಅದಕ್ಕೆ ಮಲಗಿದ್ರಲ್ಲ, ಬೇಗ ಬೇಗ ಅಡುಗೆ ಕೆಲಸ ಮುಗಿಸ್ಕೊಬಿಡೋಣ ಅಂತ ಹೇಳಿ ಬಂದೆ. ನೋಡಿರ್ಬೇಕು ನೀವು, ನಿನ್ನೆ ರಾತ್ರಿ ನಾವು ಮಾರ್ಕೆಟ್ಗೆಲ್ಲ ಹೋಗಿ ಸಂತೆಗೆ ಹೋಗಿ ತರಕಾರಿ ಎಲ್ಲ ತಂದ್ವಿ. ಸೊಪ್ಪೆಲ್ಲ ಇತ್ತು. ಸೊಪ್ಪು ಜಾಸ್ತಿ ದಿನ ಇಟ್ಟರೆ ಬಾಡೋಗ್ಬಿಡುತ್ತಲ್ಲ, ಅದಕ್ಕೆ ಮೊದಲು ಅದನ್ನು ಹಾಕಿ mosappu ಏನಾದರೂ ಮಾಡಿಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡೋಣ ಅಂತೇಳಿ ಕೂತಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಲೇಟಾಗಿ ಲೇಟ್ ಆಗಿತ್ತಲ್ಲ ನಾವು ಹೋಗುವಷ್ಟರಲ್ಲಿ, ಎಂಟೂವರೆ ಒಂಬತ್ತು ಗಂಟೆ. ಅದಕ್ಕೆ ಅವರೆಲ್ಲ ಸ್ವಲ್ಪ ಕಡಿಮೆ ಕೊಟ್ಟರು. ಬೇಗ ಹೋಗಿದ್ರೆ ಇದು ಒಂದು ಕಂತೆ ಹತ್ತು ರೂಪಾಯಿ ಹೇಳ್ತಿದ್ರು. ನಾವು ಲಾಸ್ಟ್ ಎಲ್ಲ ಹೋಗ್ತಿದ್ರಲ್ಲ, ಎಲ್ಲ ಕ್ಲೋಸ್ ಮಾಡ್ಕೊಂಡು ಅಂಗಡಿ ಎಲ್ಲ, ಆ ಟೈಮಲ್ಲಿ ಹೋಗಿದ್ರಿಂದ ಎರಡು ಸೇರಿ ಹತ್ತು ರೂಪಾಯಿ ಕೊಟ್ಟಿದ್ದಾರೆ. ಇದು ಪುದೀನ ಸೊಪ್ಪು, ಇದು ಹತ್ತು ರೂಪಾಯಿ. ಇದು ಮಾಮೂಲಿ ಅರವೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಇಷ್ಟೇ ಮಿಕ್ಕಿದಂತೇಳಿ ಎರಡು ಸೇರಿ ಇಪ್ಪತ್ತು ರೂಪಾಯಿ ಕೊಟ್ಟರು. ಸ್ವಲ್ಪ ಎಲ್ಲ ಬಾಡೋಗಿದೆ, ಲಾಸ್ಟಲ್ಲಿ ಹೋಗಿದ್ವಲ್ಲ, ಏನು ಮಾಡೋಕ್ಕಾಗಲ್ಲ. ಬೇಗ ಹೋಗಿದ್ರೆ ಸ್ವಲ್ಪ ಚೆನ್ನಾಗಿ ಫ್ರೆಶ್ ಆಗಿರೋದು ಸಿಗ್ತಾಯಿತ್ತು. ಲೇಟಾಗಿ ಹೋದ್ವಲ್ಲ, ಅದಕ್ಕೆಲ್ಲ ಬಾಡೋಗಿತ್ತಲ್ಲ. ಈಗಲೇ ಅಡುಗೆ ಮಾಡ್ಕೊಬಿಟ್ರೆ ಸ್ವಲ್ಪ ಸರಿ ಹೋಗುತ್ತೆ. ಇನ್ನೂ ಒಂದು ದಿನ ಎರಡು ದಿನ ಹಾಗೆ ಇಟ್ಟರೆ ಇನ್ನೂ ಹಾಳಾಗ್ಬಿಡುತ್ತೆ ಅಂತೇಳಿ ಸೊಪ್ಪು ಸಾರು ಮಾಡೋಣ, ಇವತ್ತು mosappu ಮಾಡೋಣ ಅಂತೇಳಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಮತ್ತು ಇನ್ನೊಂದು, ಈ ಥರ ಏನಾದರೂ ಅಡುಗೆ ಕೆಲಸ ಕಟ್ ಮಾಡೋದು, ಸೊಪ್ಪು ಕ್ಲೀನ್ ಮಾಡೋದು, ಈ ತರಕಾರಿ ಕಟ್ ಮಾಡೋದು, ಈರುಳ್ಳಿ ಕಟ್ ಮಾಡೋದು, ಈ ಥರ ಏನಾದರೂ ಕೆಲಸಗಳಿದ್ರೆ ಆ ಥರದ ಕೆಲಸನೆಲ್ಲ ಈ ಥರ ಕುತ್ಕೊಂಡು ಇಲ್ಲ ನೆಲದ ಮೇಲೆ ಕುತ್ಕೊಂಡು ಕೆಳಗಡೆ ಕುತ್ಕೊಂಡು ಮಾಡ್ಕೊಳ್ಳಿ. ಯಾಕಂದರೆ ಜಾಸ್ತಿ ಟೈಮ್ ನಿಂತು ಕೆಲಸ ಮಾಡೋದ್ರಿಂದ ಕಾಲುಗಳಿಗೆ ಜಾಸ್ತಿ ಹೆವಿ ನಮ್ಮದು ವೆಯ್ಟ್ ಪ್ರೆಷರ್ ಎಲ್ಲ ಬೀಳೋದ್ರಿಂದ ಏನೋ ಪ್ರಾಬ್ಲಮ್ ಆಗುತ್ತಂತೆ. ಈ ಥರ ಅಡುಗೆ ಮನೆ ಕೆಲಸಗಳನ್ನೆಲ್ಲ ಆದಷ್ಟು ಕೆಳಗಡೆ ಕುತ್ಕೊಂಡು ಮಾಡೋದ್ರಿಂದ ನಮ್ಮ ಒಂದು ಈ ಹೊಟ್ಟೆ ಭಾಗದ ಸ್ನಾಯುಗಳಿಗೆ ಎಲ್ಲ ಒಂಥರ ಶಕ್ತಿ ಬರುತ್ತಂತೆ. ಕೇಳಿರೋದು, ನನಗೂ ಸರಿಯಾಗಿ ಗೊತ್ತಿಲ್ಲ, ಎಲ್ಲೋ ಕೇಳಿದ್ದು. ಅದರಿಂದ ನಾನು ಕೂಡ ಆಲ್ಮೋಸ್ಟ್ ಈ ಥರ ಏನಾದರೂ ಕ್ಲೀನ್ ಮಾಡ್ಕೊಳ್ಳೋದು, ಕಟ್ಟಿಂಗ್ ಕೆಲಸ ಏನಾದರೂ ಇದ್ದರೆ ಈ ಥರ ಕುತ್ಕೊಂಡೆ ಟೇಬಲ್ ಮೇಲೆ ಇಲ್ಲ ಕೆಳಗಡೆ ನೆಲದ ಮೇಲೆ ಕುತ್ಕೊಂಡೆ ಮಾಡ್ಕೊತೀನಿ. ನನ್ನ ವಾಯ್ಸು ಕೇಳಿಸ್ತಿದೆಯೋ ಇಲ್ವೋ ಸರಿಯಾಗಿ ಗೊತ್ತಿಲ್ಲ ನನಗೆ, ನನ್ನ ವಾಯ್ಸು ಸ್ವಲ್ಪ ಸ್ಲೋ. ನೋಡೋಣ ಮುಂದೆ ಏನಾದರೂ ಮೈಕ್ ಗೀಕ್ ತೊಗೊಳಕ್ಕಾಗುತ್ತಾ, ಸ್ಪೀಕರ್ ಏನಾದರೂ ಅಂತ. ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಚೆನ್ನಾಗಿದೆ, ಏನಿಲ್ಲ. ಮತ್ತು ಇನ್ನೊಂದು, ನಾವು ನಿನ್ನೆ ಸಂಜೆ ಅಷ್ಟು ಲೇಟಾಗಿ ತರಕಾರಿ ತೊಗೊಳಕ್ಕೆ ಹೋಗಿದ್ದು ಯಾಕೆಂದರೆ ಮನೇಲಿ ಸ್ವಲ್ಪನೂ ತರಕಾರಿ ಇರಲಿಲ್ಲ, ಎಲ್ಲ ಮುಗ್ದೋಗಿತ್ತು. ಆಲ್ಮೋಸ್ಟ್ ಒಂದು ಹದಿನೈದು ದಿನ ಆಗಿತ್ತು ನಾವು ಆ ಥರ ಸಂತೆಗೆ ಹೋಗಿ ತರಕಾರಿ ತೊಗೊಂಡು ಬಂದು. daily ನನ್ನ ಹಸ್ಬೆಂಡ್ಗೆ ಹೇಳ್ತಾಯಿದ್ದೆ ಅದು ಖಾಲಿಯಾಗಿದೆ ಇದು ಖಾಲಿಯಾಗಿದೆ ಅಂತ. ಅವರು ಪಾಪ ತಂದು ಕೊಡ್ತಾಯಿದ್ರು ಒಂದೊಂದೇ, ನಾನು ಏನು ಹೇಳ್ತೀನಿ ಎಲ್ಲ ಒಂದೊಂದೇ ಒಂದೊಂದೇ ತಗೊಬಂದು ಕೊಡ್ತಾಯಿದ್ರು. ಅದಕ್ಕೆ ಸರಿ ಹೇಗಿದ್ರು ಬಂದಿದ್ದೀವಲ್ಲ, ಅದೇ ದಾರಿಲಿ ತಾನೇ ಹೋಗ್ತಾ ಇರೋದು, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಒಂದು ಹತ್ತು ನಿಮಿಷ ಅರ್ಧ ಗಂಟೆ ಲೇಟಾಗಿ ಹೋಗೋಣ, ಮನೆಗೆ ಪರವಾಗಿಲ್ಲ ತರಕಾರಿ ತಗೊಂಡೇ ಹೋಗೋಣ ಅಂತ ಹೇಳಿ ಬರುವಾಗ ತಗೊಂಡು ಬಂದ್ವಿ. ನನಗೆ ಸೊಪ್ಪು ಕ್ಲೀನ್ ಮಾಡೋ ಅಷ್ಟರಲ್ಲಿ ಅಡುಗೆ ಮಾಡೋ ಇಂಟ್ರೆಸ್ಟೇ ಹೋಗ್ಬಿಡ್ತು. ಬೆಳಿಗ್ಗೆಯಿಂದ ಅದು ಇದು ಕೆಲಸ ಮಾಡೋದೇ ಆಯಿತು. ಒಂದು ಐದು ನಿಮಿಷ ರೆಸ್ಟ್ ತಗೊಂಡಿದ್ದೀನಿ. ಬೇಗ ಬೇಗ ಅಡುಗೆ ಕೆಲಸ ಎಲ್ಲ ಮುಗಿಸಿ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಬೇಕು. ಮಕ್ಕಳು ಎದ್ದೇಳೋಕೆ ಮುಂಚೆನೇ ಬೇಗ ಅಡುಗೆ ಮುಗಿಸ್ಬಿಟ್ರೆ, ಕೆಲಸ ಮುಗಿಸ್ಬಿಟ್ರೆ ಅವ್ರು ಎದ್ದೇಳೋವರೆಗೂ ನಾನು ಸ್ವಲ್ಪ ರೆಸ್ಟ್ ಮಾಡ್ಬೋದು ಅಂದ್ಕೊಂಡಿದ್ದೀನಿ. ನೋಡೋಣ, ನಾನು ಅಡುಗೆ ಮಾಡೋದ್ರೊಳಗಡೆನೆ ಅವ್ರು ಎದ್ಬಿಟ್ರೆ ಆಗಲ್ಲ, ಬೇಗ ಬೇಗ ಮಾಡೋಣ.
ಸೊಪ್ಪೆಲ್ಲ ಕ್ಲೀನ್ ಮಾಡಿದಾದಮೇಲೆ ಈಗ ಒಂದು ಮೂರು ನಾಲ್ಕು ಸರಿ ಚೆನ್ನಾಗಿ ತೊಳ್ಕೊಂಡು ಈಗ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಸೊಪ್ಪು ಸ್ವಲ್ಪ ಬಲ್ತಿರೋ ಥರ ಇತ್ತು, ಅದಕ್ಕೆ ಹಾಗೆ ಹಾಕಿದ್ರೆ ಸರಿ ಹೋಗಲ್ಲ ಅಂತೇಳಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ವೇಳೆ ಎಳೆ ಸೊಪ್ಪು ಏನಾದರೂ ಇತ್ತು ಅಂದರೆ ಅದನ್ನು ಹಾಗೆ ಹಾಕ್ಕೋಬೋದು, ಏನಾಗಲ್ಲ, ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಇದು ಸ್ವಲ್ಪ ಬಲ್ತಿತ್ತು, ಸ್ವಲ್ಪ ಅಲ್ಲ ಜಾಸ್ತಿನೇ ಬಲ್ತಿತ್ತು, ಹಾಗಾಗಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ ನಾನು. ಮತ್ತು ಬೇಳೆಕಾಳುಗಳನ್ನ ಅಡುಗೆಗೆ ಬಳಸೋಕ್ಕಿಂತ ಮುಂಚೆ ಅದನ್ನು ನೀಟಾಗಿ ವಾಶ್ ಮಾಡಿ ಆಮೇಲೆ ಬಳಸಿ. ಯಾಕಂದರೆ ಬೇಳೆಕಾಳುಗಳಲ್ಲಿ ಒಂಥರ ಪೌಡ್ರನ್ನು ಮಿಕ್ಸ್ ಮಾಡಿರ್ತಾರೆ, ತೊಳಿತಾ ಇದ್ದರೆ ಆ ಥರ ಪೌಡ್ರು ಬರ್ತಾನೆ ಇರುತ್ತೆ, ಎಷ್ಟು ಸತಿ ತೊಳೆದ್ರೂ ಬರ್ತಾನೆ ಇರುತ್ತೆ. ಹಾಗಾಗಿ ನಾನು ಒಂದು ಎರಡು ಸರಿ ತೊಳೆದು ಆಮೇಲೇ ಯೂಸ್ ಮಾಡೋದು. ಮತ್ತು ನಾನು ಇದು ರೆಸಿಪಿನ ನಿಮ್ಮ ಜೊತೆ share ಮಾಡ್ಕೊತಾ ಇದ್ದೀನಿ. ಏನಿದು mosappu ಮಾಡೋಕ್ಕೆ ನಮಗೆ ಬರಲ್ವಾ ರೆಸಿಪಿ, ಇದನ್ನು ಕೂಡ ವೀಡಿಯೋ ಮಾಡಿ ಹಾಕಿದಾರಲ್ಲ ಅಂತ ಅನ್ಕೋಬೋದು. ಹಾಗಲ್ಲ, ಎಲ್ರಿಗೂ ಬರುತ್ತೆ, ಆದರೆ ನಾನು ಯಾವ ರೀತಿ ಇವಾಗ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ share ಮಾಡ್ಕೊತಾ ಇದ್ದೀನಿ ಅಷ್ಟೇ. ಏನಾದರೂ ಹೊಸದಾಗಿ ಅಡುಗೆ ಮಾಡೋದು ಕಲಿತಾ ಇರೋರಿಗೆ ಇದು ಸ್ವಲ್ಪ ಯೂಸ್ ಆಗ್ಬೋದು ಅಂತ ಹೇಳಿ. ಬೇಳೆಕಾಳೆಲ್ಲ ಹಾಕಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಸೊಪ್ಪನ್ನ ನಾನು ಪೂರ್ತಿಯಾಗಿ ಎಲ್ಲ ಹಾಕೋದಿಲ್ಲ, ಒಂದು ಅರ್ಧನ ಹಾಕಿ ಅದ್ರ ಮೇಲೆ ಟೊಮೊಟೊ, ಈರುಳ್ಳಿ, ಖಾರದ ಪುಡಿ, ಚೂರೇ ಚೂರು ಧನಿಯಾ ಪುಡಿ, ತೆಂಗಿನ ತುರಿ ಮತ್ತು ಎಣ್ಣೆ, ಉಪ್ಪು ಇದನ್ನೆಲ್ಲ ಹಾಕಿದಾದಮೇಲೆ ಸ್ವಲ್ಪ ಉಳಿದಿರುವಂಥ ಸೊಪ್ಪನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರಿಂದ ನಾಲ್ಕು ವಿಷಿಲ್ ತೆಗೆಸ್ಕೊತೀನಿ. ಈ ಥರ ಮಾಡೋದ್ರಿಂದ ಸೊಪ್ಪು ಎಲ್ಲನೂ ಬೇಯುವಾಗ ಅಲ್ಲಿ ಬರುವಂಥ ಘಮ ಏನಿರುತ್ತೆ ಅದು ತುಂಬಾ ಚೆನ್ನಾಗಿರುತ್ತೆ. ಮೂರಿಂದ ನಾಲ್ಕು ವಿಷಿಲ್ ಕೂಗಿದಾದಮೇಲೆ ಸ್ವಲ್ಪ ತಣ್ಣಗಾಗಕ್ಕೆ ಇಟ್ಟಿದ್ದೆ. ತಣ್ಣಗಾದ್ಮೇಲೆ ಈ ಥರ ಕೆಳಗಡೆ ಇಟ್ಕೊಂಡು ಕೈಯಲ್ಲೇ ಮಸ್ಕೊತೀನಿ ನಾನು. ಮಿಕ್ಸಿಗೆಲ್ಲ ಏನು ಹಾಕೋದಕ್ಕೆ ಹೋಗೋದಿಲ್ಲ. ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ರಿಂದ ತುಂಬ ಚೆನ್ನಾಗಿ ಬೆಂದ್ಕೊಂಡಿತ್ತು. ಈ ಥರ ಕೈಯಲ್ಲೇ ಮೆ ಸ್ವಲ್ಪ ಒಂದು ಐದಾರು ನಿಮಿಷ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಈ ಥರ ಮಸ್ಕೊಂಡಿದ್ದಾದಮೇಲೆ ಉಪ್ಪು ಸಪ್ಪೆ ನೋಡಿಕೊಂಡು ಉಪ್ಪು ಬೇಕನ್ಸಿದ್ರೆ ಹಾಕ್ಕೊಂಡು ಮತ್ತು ಇನ್ನೊಂದ್ಸಲ ಒಲೆ ಮೇಲಿಟ್ಟು ಒಂದು ಕುದಿ ಕುದಿಸ್ಕೊಂಡ್ರೆ mosappu ರೆಡಿಯಾಗಿ ಹೋಗುತ್ತೆ. ನಾನು ಕೂಡ ರೈಸ್ ಮಾಡ್ಕೊಂಡಿದ್ದೆ. ಮಧ್ಯಾಹ್ನ ಆಗಿದ್ದರಿಂದ ಮುದ್ದೆ ಏನು ಮಾಡೋಕ್ಕೋಗಿಲ್ಲ, ರಾ ನೈಟ್ ಮಾಡ್ಕೊಳ್ಳೋಣ ಅಂತೇಳಿ ಖಾಲಿ ರೈಸ್ ಮಾತ್ರ ಮಾಡ್ಕೊಂಡಿದ್ದೆ. ಫಸ್ಟು ಮಕ್ಕಳಿಬ್ರಿಗೆ ಊಟ ಮಾಡಿಸ್ಬಿಡೋಣ ಅಂತ ಹೇಳಿ ಹಾಕೊತಿದ್ದೀನಿ ಪ್ಲೇಟ್ಗೆ. ಅವರಿಬ್ರಿಗೂ ತಿಂದಾದರೆ ನನಗೆ ಆಮೇಲೆ ಫ್ರೀ ಆಗುತ್ತೆ, ನಾನು ನಿಧಾನಕ್ಕೆ ಊಟ ಮಾಡ್ಬೋದು ಆಮೇಲೆ. ಮತ್ತು ಊಟ ಎಲ್ಲ ತಿಂದಿದ್ದಾದಮೇಲೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ. ಇದು ಬಂದು ನೈಟು ಹೇಗೋ ಸಾಂಬಾರೆಲ್ಲ ಇದ್ದಿದ್ದರಿಂದ ಅಡುಗೆ ಮಾಡೋಕ್ಕೇನು ಜಾಸ್ತಿ ಟೈಮ್ ಆಗಿಲ್ಲ. ಮುದ್ದೆ ಒಂದು ಮಾಡಿಕೊಂಡು ಬೇಗನೆ ಊಟ ಎಲ್ಲ ಮುಗಿಸ್ಕೊಂಡಿದ್ವಿ. ಈಗ ಟೈಮ್ ಬಂದು ಒಂದು ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು ಅಷ್ಟೇ. ನಮ್ಮ ಮೂರು ಜನದ್ದು ಊಟ ಆಗಿತ್ತು. ಇನ್ನೂ ಇವ್ರ ಪಪ್ಪ ಬಂದಿರಲಿಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದರು. ಒಂಬತ್ತು ಒಂಬತ್ತುವರೆ ಆಗುತ್ತೆ ಬರೋದಂತ ಹೇಳಿದರು. ಸರಿ, ಇನ್ನೇನು ಊಟ ಎಲ್ಲ ಆಗಿದೆ, ಏನು ಮಾಡೋದು ಅಂತ ಹೇಳಿ ಹಾಗೆ ಕೆಳಗಡೆ ಬಂದಿದ್ವಿ. ಇನ್ನು ಮನೇಲಂತೂ ಸಿಕ್ಕಾಪಟ್ಟೆ ಸೆಕೆ ಅಂದರೆ ಸೆಕೆ, ಮಕ್ಕಳಂತೂ ಬೆವ್ತು ಬೆವ್ತುನೇ ಸ್ವಲ್ಪ ಸಣ್ಣ ಆಗ್ಬಿಟ್ಟಿದ್ದಾರೆ ಈ summer ಬಂದಾಗಿಂದ.
ಪಪ್ಪ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರಿಂದ ಒಂದು ಅರ್ಧ ಗಂಟೆ ಕೆಳಗಡೆ ಹೋಗಿ ವಾಕ್ ಮಾಡ್ತಾರೋಣ, ಅಷ್ಟ್ರಲ್ಲಿ ಬರ್ತಾರೇನೋ, ಜೊತೆಲೇ ಹೋಗೋಣ ಅಂತೇಳಿ ನಾವು ಬಂದಿದ್ವಿ ಕೆಳಗಡೆ. ಇಲ್ಲಿ ನೋಡಿ ಇಲ್ಲಿ, ಏ ಬಟ್ಟೆ ಏನಕ್ಕೆ ತೆಗಿತಾ ಇದೀಯ ಹಂಗೆ?
ನೀರು ಕುಡಿ ಬೇಗ.
ಅಪ್ಪು ಓಡ್ ಬರಬೇಡ, ಹೋಗು ನೀನು ಹೋಗ್ತಿರ್ಗ ಈಗ. ಮಕ್ಳುಗಳು ಕೂಡ ಒಂದು ಅರ್ಧ ಗಂಟೆ ಚೆನ್ನಾಗಿ ಆಡಿದ್ರು, ಅತ್ತಾಗಿತ್ತಾಗ ಓಡಾಡಿದ್ರು, ಚೆನ್ನಾಗಿ ಟೈಮ್ ಪಾಸ್ ಆಯಿತು. ಗಾಳಿ ಅಂತೂ ತುಂಬ ಚೆನ್ನಾಗಿ ತಣ್ಣಗೆ ಬೀಸ್ತಾಯಿತ್ತು. ಅರ್ಧ ಗಂಟೆ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಿಲ್ಲ. ಅಷ್ಟರಲ್ಲಿ ಅವ್ರ ಪಪ್ಪ ಕೂಡ ಬಂದರು, ಎಲ್ಲರೂ ಹೋದ್ವಿ ಮನೆಗೆ ಒಂದೇ ಸರಿ. ಮತ್ತು ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿರೋರು ಎಲ್ಲರೂ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ ಪ್ಲೀಸ್ ಒಂದು like ಮಾಡಿ, share ಮಾಡಿ, subscribe ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡ್ತೀರಾ ಬಟ್ ಯಾರೂ like ಮಾಡೋದೇ ಇಲ್ಲ, ಪ್ಲೀಸ್ ಒಂದು like ಮಾಡಿ. ಮತ್ತೆ ಸಿಗ್ತೀನಿ.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ like ಮಾಡಿ, share ಮಾಡಿ, subscribe ಮಾಡಿಕೊಂಡು ಫಾಲೋ ಮಾಡಿ. Thank you, bye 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 bye. Please ಮಾಡಿ, share ಮಾಡಿ, subscribe ಮಾಡಿ. ಬಾಯ್.